ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಅರವತ್ನಾಲ್ಕು. ನೀನು ನನ್ನಿಂದ ದೂರ ಹೋದಷ್ಟು ನಂಗೆ ನಿನ್ನ ಮೇಲಿನ ಪ್ರೀತಿ ದುಪ್ಪಟ್ಟಾಗ್ತಿದೆ ಶ್ರೀ. ನೀನು ಯಾವಾಗ ನಮ್ಮ ಮನೆ ಸೊಸೆಯಾಗಿ ನಮ್ಮ ಮನೆ ಬೆಳಗ್ತೀಯಾ ಅಂತ ಕಾತುರದಿಂದ ಕಾಯುತ್ತಿರುವೆ. ಶಾರೀರಿಕವಾಗಿ ದೂರವಿದ್ದರೂ ಮಾನಸಿಕವಾಗಿ ಯಾವಾಗಲೂ ನನ್ನ ಜೊತೆಯಲ್ಲೇ ಇರುವೆ ನೀನು. ಶ್ರೀ, ಆ ಒಂದು ಹೆಸರು ಸಾಕು ನನ್ನ ಮುಖದಲ್ಲಿ ನಗು ತಂತಾನೆ ಅರಳುತ್ತೆ. ಆ ಒಂದು ಹೆಸರು ಸಾಕು ನನ್ನ ಮನಸ್ಸಿಗೆ ಮುದ ನೀಡಲು. ಆ ಒಂದು ಹೆಸರಲ್ಲಿರೋ ಶಕ್ತಿ ಸಾಕು ನನ್ನ ಜೀವಕ್ಕೆ ಚೈತನ್ಯ ನೀಡಲು. ನಾವಿಬ್ಬರು ಜೊತೆಯಾಗಬೇಕು ಅನ್ನುವ ಸಂದರ್ಭದಲ್ಲಿ ಒಂದಲ್ಲ ಒಂದು ಅಡೆತಡೆಗಳು ಬಂದೇ ಬರುತ್ತವೆ. ಇದಕ್ಕೆಲ್ಲ ಕೊನೆ ಯಾವಾಗಲೂ ಒಂದು ಗೊತ್ತಾಗ್ತಿಲ್ಲ. ನಿನ್ನ ಜೊತೆ ಮಾತಾಡಿದರೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗುತ್ತಿತ್ತೇನೋ ಎಂದು ಸ್ವಗತ ನುಡಿದವ ಅವಳಿಗೆ ಕರೆ ಮಾಡಿದ. ಆಗಷ್ಟೇ ಮನೆಗೆ ಬಂದವಳು ಸುಸ್ತಾಗಿ ಸೋಫಾದಲ್ಲಿ ಕುಳಿತಳು. ತನ್ನ ತಂದೆ ತಾಯಿ ಇಬ್ಬರು ಯಾವುದೋ ವಿಷಯದ ಬಗ್ಗೆ ಪಿಸುಗುಟ್ಟುತ್ತಿರುವುದನ್ನು ಕಂಡವಳು, ಅಪ್ಪ ಅಮ್ಮ ಏನದು ಗುಸುಗುಸು ಎಂದು ಕೇಳಿದಳು. ಗಂಡ ಹೆಂಡತಿ ಇಬ್ಬರು ಮುಖ ಮುಖ ನೋಡಿಕೊಂಡವರು ಅವಳಿಗೆ ಸರಸ್ವತಿಯವರ ಜೊತೆ ಮಾತನಾಡಿದ ವಿಷಯ ಹೇಳಿದರೆ ನೊಂದುಕೊಳ್ಳುವಳೋ ಏನೋ ಎಂಬ ಚಿಂತೆಗೆ ಬಿದ್ದರು. ಇಬ್ಬರ ಮೊಗವನ್ನು ಸೂಕ್ಷ್ಮವಾಗಿ ಗಮನಿಸಿದವಳಿಗೆ ವಿಷಯ ಗಂಭೀರವಾದದೇ ಇರಬೇಕು ಎಂದನಿಸಿ, ವಿಷಯ ಏನಾದರೂ ಪರವಾಗಿಲ್ಲ ಹೇಳಿ ಎಂದಳು. ಮುರಳಿಯವರಿಗೆ ಸನ್ನೆ ಮಾಡಿದವರು, ನೀವೇ ಹೇಳಿ ಎಂದರು ಮೆಲುದನಿಯಲ್ಲಿ. ಮೃದುಲಾರವರ ಮಾತಿಗೆ ಸಮ್ಮತಿಸಿದವರು ಶ್ರೀಯಾಳ ಬಳಿ, ಅದು ಚಿನ್ನು, ಇವತ್ತು ನಿಮ್ಮ ಅತ್ತೆ ಬಂದಿದ್ರು ಎಂದು ಮಾತಿಗೆ ಪೀಠಿಕೆ ಹಾಕಿದರು. ಅತ್ತೆ ಬಂದಿದ್ರಾ, ಏನು ವಿಷಯ ಎಂದು ಕೇಳಿದಳು. ಅವಳ ದನಿಯಲ್ಲಿ ಅಡಗಿದ್ದ ಆತಂಕವನ್ನು ಗುರುತಿಸಿದವರು, ಅದು ನಿಮ್ಮಿಬ್ಬರ ಮದುವೆ ಬಗ್ಗೆ ಮಾತಾಡೋಕೆ ಬಂದಿದ್ರು, ಜ್ಯೋತಿಷ್ಯರ ಬಳಿ ಹೋಗಿ ಮುಹೂರ್ತ ನೋಡಬೇಕಲ್ಲ ಎಂದವರು, ನಾವು ಮದುವೆನ ಸ್ವಲ್ಪ ಮುಂದೂಡಲು ಹೇಳಿದ್ದೆವು. ಇನ್ನು ಸ್ವಲ್ಪ ದಿನದಲ್ಲಿ ನನ್ನ ಕಾಲು ಸರಿ ಹೋಗ್ತದೆ. ನಿನ್ನ ಮದುವೆಗೆ ನನಗೂ ಓಡಾಡಬಹುದು. ಸರಸ್ವತಿಯವರು ಒಪ್ಪಿಗೆ ನೀಡಿದ್ದಾರೆ. ಆದರೆ ಪುಟ್ಟ, ನಿಮ್ಮಿಬ್ಬರ ಮದುವೆ ನನ್ನ ಕಾರಣಕ್ಕೆ ಮುಂದೂಡ್ತಾ ಇದೆ. ಇದರಲ್ಲಿ ನಿನಗೇನು ಬೇಜಾರಿಲ್ಲ ತಾನೆ ಎಂದು ಅಳುಕಿನಿಂದ ಕೇಳಿದರು. ತಕ್ಷಣ ಅವರ ಬಳಿ ಮಂಡಿಯೂರಿ ಕುಳಿತವಳು ಅವರ ಅಂಗೈಯಲ್ಲಿ ತನ್ನ ಕೈ ಇಟ್ಟವಳೆ, ಅಪ್ಪ, ಇದಕ್ಕೆಲ್ಲ ನನಗೆ ಬೇಜಾರಾಗುತ್ತೆ ಅಂತ ನಿಮಗೆ ನಿಜವಾಗಲೂ ಅನಿಸುತ್ತಾ? ನನ್ನ ಮದುವೆಗೆ ನೀವು ಖುಷಿ ಖುಷಿಯಾಗಿ ಓಡಾಡಿಕೊಂಡು ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿದರೆ ನನಗೂ ಖುಷಿನೇ ಅಲ್ವಾಪ್ಪ? ಹಿತನ ನಾನು ಪ್ರೀತಿಸ್ತಿದ್ದೇನೆ ನಿಜ, ಆದರೆ ಮದುವೆ ಮುಂದೆ ಹೋಗ್ತೆ ಅನ್ನೋ ಕಾರಣಕ್ಕೆ ನನ್ನ ಪ್ರೀತಿಯಲ್ಲಿ ಯಾವುದೇ ಅಡೆತಡೆಗಳು ಬರೋದಿಲ್ಲ. ಇನ್ನು ಹಿತ್ ವಿಷಯಕ್ಕೆ ಬಂದರೆ ನಾನಾಗಿ ಅವನಿಂದ ದೂರವಿದ್ದರು ನನ್ನನ್ನಲ್ಲದೆ ಬೇರೆ ಯಾರನ್ನೂ ಕಣ್ಣೆತ್ತಿ ಸಹ ನೋಡದವನು. ಇನ್ನೂ ಸ್ವಲ್ಪ ದಿನ ನನಗೋಸ್ಕರ ಕಾಯಲ್ವಾ? ನನಗೆ ಅವನ ಮೇಲೆ ಪೂರ್ತಿ ನಂಬಿಕೆ ಇದೆ ಎಂದಳು ತನ್ನವನ ಬಗ್ಗೆ ಹೆಮ್ಮೆಯಿಂದ.
ಶ್ರೇಯಾ ಹಾಗೂ ಶ್ರೀಹಿತ್ ಇಬ್ಬರ ಬಗ್ಗೆಯೂ ಅರಿತಿದ್ದವರು ಅವರ ನಿಷ್ಕಲ್ಮಶ ಪ್ರೀತಿಗೆ ಮೂಕರಾದರು. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗಣಿಸಿತು. ಹಿತ್ ಕಾಲ್ ಮಾಡ್ತಿದ್ದಾನೆ, ಸರಿ ಹೋಗಿ ಮಾತಾಡು ಎಂದರು ಮೃದುಲಾರವರು. ಕರೆ ಸ್ವೀಕರಿಸಿದವಳೇ ತನ್ನ ಕೋಣೆಯತ್ತ ನಡೆದಳು. ಹಲೋ ಶ್ರೀ, ಹಾ ಹೇಳು ಹಿತ್, ಹೇಗಿದ್ಯಾ ಎಂದು ಅವನ ಕ್ಷೇಮವನ್ನು ವಿಚಾರಿಸಿದಳು. ಇಷ್ಟು ದಿನ ಅವನು ಕರೆ ಮಾಡಿ ಮಾತನಾಡುವಾಗ ಅವನು ಕೇಳಿದಕ್ಕಷ್ಟೇ ಉತ್ತರಿಸುತ್ತಿದ್ದವಳು ಇವತ್ತು ಅವಳಾಗಿಯೇ ಅವನ ಕ್ಷೇಮ ವಿಚಾರಿಸಿದ್ದು ಅವನಿಗೆ ಎಲ್ಲಿಲ್ಲದ ಸಂತಸ ತಂದಿತ್ತು. ಅವನಿಗೆ ಖುಷಿಯಲ್ಲಿ ಗಾಳಿಯಲ್ಲಿ ತೇಲಾಡುತ್ತಿರುವಂತೆ ಭಾಸವಾಯಿತು. ಇದು ಕನಸೋ ನಿಜವೋ ಎಂದು ಅರಿಯದಾದವನು ತಾನು ಕೇಳಿದ್ದು ಸರಿಯೇ ಎಂದು ಖಚಿತಪಡಿಸಿಕೊಳ್ಳಲು ಏನಂದೆ ಎಂದು ಕೇಳಿದ. ಹೇಗಿದ್ಯಾ ಹಿತ್ ಎಂದು ಮತ್ತೊಮ್ಮೆ ಕೇಳಿದಳು. ನಾನು ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ಯಾ ಶ್ರೀ ಎಂದು ಕೇಳಿದ ಮೃದುವಾಗಿ. ನಾನು ಚೆನ್ನಾಗಿದ್ದೇನೆ ಹಿತ್, ಆಫೀಸ್ ಕೆಲಸ ಎಲ್ಲ ಹೇಗೆ ನಡೀತಿದೆ? ಎಲ್ಲ ಚೆನ್ನಾಗಾಗ್ತಿದೆ. ಮತ್ತೇನು ಮಾತಾಡಬೇಕೋ ಅವಳಿಗೆ ತೋಚಲಿಲ್ಲ. ಕ್ಷಣ ಮೌನವಾದಳು. ಅವಳ ಮೌನ ಮುರಿಯಲು ಅವನೇ ಮತ್ತೆ ಮಾತು ಪ್ರಾರಂಭಿಸಿದ. ಶ್ರೀ, ನಮ್ಮ ಮದುವೆ ಮಾವನ ಕಾಲು ಸರಿ ಹೋದ್ಮೇಲಂತೆ ಅಮ್ಮ ಹೇಳಿದ್ರು. ಹೌದು, ನನಗೂ ಈಗ ವಿಷಯ ಗೊತ್ತಾಯಿತು ಎಂದವಳೇ thanks ಹಿತ್ ಎಂದಳು. ಯಾಕೆ ಎಂದು ಕಾರಣವರಿಯದೆ ಪ್ರಶ್ನಿಸಿದವನಿಗೆ, ನೀನು ಮತ್ತು ಅತ್ತೆ ಇಬ್ಬರು ನನ್ನ ಅಪ್ಪ ಅಮ್ಮನ ಮನಸ್ಸಿಗೆ ನೋವಾಗದಂತೆ ಯಾವಾಗಲೂ ನಡ್ಕೊಳ್ತೀರಿ, ಅದಕ್ಕೆ. ಅಪ್ಪನಿಗೆ ನಮ್ಮ ಮದುವೆಯಲ್ಲಿ ಅವರೇ ಮುಂದೆ ನಿಂತು ಎಲ್ಲ ಮಾಡಬೇಕು ಅಂತ ಆಸೆ, ಅದಕ್ಕೆ ನೀವು ಕೂಡ ಒಪ್ಪಿದ್ರಿ, ನಂಗೆ ತುಂಬ ಖುಷಿಯಾಯಿತು ಎಂದಳು. ಅವಳ ದನಿಯಲ್ಲಿದ್ದ ಸಂತೋಷವನ್ನು ಅರಿತವ ಅಷ್ಟು ಸಾಕು ಎಂದವನೇ I miss you ಎಂದ. ಅವಳ ಉತ್ತರ ಬರೀ ಮೌನ. ಅವಳ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿದ್ದಾಗ ವಿಷಯ ಬದಲಿಸುವ ಸಲುವಾಗಿ ಶ್ರೀ ಕಾಫಿ ಆಯಿತಾ ಎಂದು ಕೇಳಿದ. ಇಲ್ಲ, ಈಗಷ್ಟೇ ಮನೆಗೆ ಬಂದೆ, ಅಷ್ಟರಲ್ಲಿ ಅಪ್ಪ ಅಮ್ಮ ಮದುವೆ ವಿಷಯ ಮಾತಾಡ್ತಿದ್ರು, ಆಮೇಲೆ ನಿನ್ನ ಕಾಲ್ ಬಂತು. ಸರಿ, ಮೊದಲು ಹೋಗಿ ಏನಾದರೂ ತಿನ್ನು, ಟೇಕ್ ಕೇರ್, ಬಾಯ್ ಎಂದವನೇ ಅವಳು ಮಾತನಾಡುವ ಮೊದಲೇ ಕರೆ ಸ್ಥಗಿತಗೊಳಿಸಿದ. ತನ್ನ ಮೇಲಿರುವ ಅವನ ಕಾಳಜಿ ನೋಡಿ ಅವಳ ತುಟಿಗಳು ಅರಳಿದವು. ಫ್ರೆಶ್ ಆಗಿ ಬಂದವಳು ತಿಂಡಿ ತಿಂದಳು. ರಾಜೀವ್ರವರು ತಮ್ಮ ಕೆಲಸ ಮುಗಿಸಿ ಮನೆಗೆ ಬಂದಾಗ ಟೀಪಾಯ್ ಮೇಲೆ ಪುಸ್ತಕಗಳೆಲ್ಲ ಹರಡಿದ್ದವು. ಜಾಹ್ನವಿ ತನ್ನ ತೊಡೆಯ ಮೇಲೆ ಪುಸ್ತಕವಿಟ್ಟು ಪೆನ್ನಿನ ತುದಿಯನ್ನು ನೆತ್ತಿಯ ಬದಿಯಲ್ಲಿ ಹಿಡಿದು ಕಣ್ಣು ಮುಚ್ಚಿದ್ದಳು. ಅವಳ ಸನಿಹ ಬಂದವರು ಅವಳ ಪುಸ್ತಕ ತೆಗೆದು ನೋಡಿದವರು. ಆಗ ಕಣ್ಣು ತೆರೆದವಳು ಡ್ಯಾಡಿ ಎಂದಳು. ಅಕೌಂಟೆನ್ಸಿ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಕಷ್ಟ ಆಗ್ತಿದೆಯಾ ಎಂದು ಪ್ರಶ್ನಿಸಿದವರೇ ಅಕ್ಕರೆಯಿಂದ ಅವಳ ತಲೆ ನೇವರಿಸಿದರು. ಇಲ್ಲ ಡ್ಯಾಡಿ, ಯಾಕೋ ಲಾನ್ಲಿನೆಸ್ ಫೀಲ್ ಆಗ್ತಿದೆ ಎಂದಳು ಬೇಸರದಿಂದ. ಅವರ ಏಕೈಕ ಪುತ್ರಿ ಅವಳು. ಅವಳ ಮೊಗ ಬಾಡಿದರೆ ಅವರು ಸಹಿಸಲಾರರು. ಯಾಕಮ್ಮ, ಏನಾಯಿತು, ನೀನು ಯಾವತ್ತೂ ಹೀಗಿರಲ್ವಲ್ಲ ಎಂದು ಕೇಳಿದಾಗ ಅವರ ಮಾತು ಕೇಳಿ ಬಂದ ಜಾನಕಿಯವರು ರಾಜೀವ್ರವರಿಗೆ ಕುಡಿಯಲು ನೀರು ಕೊಟ್ಟವರೇ, ರೀ ಇವಳಿಗೆ ಇನ್ನೇನು ಇಪ್ಪತ್ತು ವರ್ಷ ಆಗುತ್ತೆ, ಇವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಒಬ್ಬ ಹುಡುಗನನ್ನು ಹುಡುಕಿ ಮದುವೆ ಮಾಡಿಸೋಣ, ಏನಂತೀರಾ ಎಂದು ಕೇಳಿದವರ ಕಡೆಗೆ ಉರಿನೋಟ ಬೀರಿದವರೇ ಕಣ್ಣಲ್ಲೇ ಸುಮ್ಮನಿರು ಎನ್ನುವಂತೆ ಗದರಿದರು. ಮಮ್ಮಿ ಎಂದು ರಾಗ ಎಳೆದವಳೇ, ನನಗೀಗ ಮದುವೆ ಬೇಡ, ನನಗೆ ಲಾನ್ಲಿನೆಸ್ ಫೀಲ್ ಆಗ್ತಿದೆ ಅಂದೆ. ಅಂದರೆ ನನಗೂ ಬ್ರದರ್ ಆರ್ ಸಿಸ್ಟರ್ ಇರಬೇಕಿತ್ತು, ಅವರ ಜೊತೆ ಫೈಟ್ ಮಾಡ್ತಾ ಕೋಪ ಮಾಡ್ತಾ ಆಟ ಆಡ್ತಾ ಆರಾಮಾಗಿರ್ತಿದ್ದೆ.
ಸ್ವರ ಹಾಗೂ ಶ್ರೇಯಸ್ ಥರ ನನಗೆ ಬ್ರದರ್ ಸಿಸ್ಟರ್ ಯಾರೂ ಇಲ್ವಲ್ಲ ಅಂತ ಬೇಸರ ಆಗ್ತಿದೆ ಅಷ್ಟೇ ಎಂದಳು. ಗಂಡ ಹೆಂಡತಿ ಪರಸ್ಪರ ಮುಖ ಮುಖ ನೋಡಿಕೊಂಡರು. ಪುಟ್ಟ, ನಿನಗೆ ಬ್ರದರ್ ಸಿಸ್ಟರ್ ಇಲ್ಲ ಅಂತ ಯಾರು ಹೇಳಿದರು? ಶ್ರೇಯಾ, ಸ್ವರ ನಿನಗೆ ಸಿಸ್ಟರ್ಸ್ ಅಲ್ವಾ? ಶ್ರೇಯಸ್ ನಿನಗೆ ಬ್ರದರ್ ಅಲ್ವಾ? ಬ್ರದರ್ ಸಿಸ್ಟರ್ ಆಗಲು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಬೇಕಂತ ಇಲ್ಲಮ್ಮ ಎಂದವರ ಕಡೆಗೆ ಖುಷಿಯಿಂದ ನೋಡಿದವಳ ಕಣ್ಣುಗಳು ಮಿಂಚಿದವು. You are right daddy, ನಾನು ನಾಳೆ ಮುರಳಿ ಅಂಕಲ್ ಮನೆಗೆ ಹೋಗ್ತೇನೆ, ನನಗೆ ಅವರನ್ನೆಲ್ಲ ನೋಡಬೇಕು ಅನಿಸ್ತಿದೆ ಎಂದಳು. ಸರಿ ಹೋಗ್ಬಾ ಎಂದು ಒಪ್ಪಿಗೆ ನೀಡಿದರು. ಮನೆಯ ಕರೆಗಂಟೆಯ ಸದ್ದು ಕೇಳಿ ಬಾಗಿಲು ತೆರೆದ ಜಾನಕಿ ಅವರಿಗೆ ಮುಗುಳ್ನಗೆ ಬೀರುತ್ತಾ ನಿಂತಿದ್ದ ಕಿರಣ್ ಕಂಡ. ಅರೆ ಕಿರಣ್, ನೀನಾ? ಬಾರಪ್ಪ ಒಳಗೆ ಎಂದವರಿಗೆ ಮೇಡಮ್ ಸರ್ ಎಂದು ಕೇಳಿದ. ಅವರು ಒಳಗಿದ್ದಾರೆ, ನೀನು ಬಾ ಎಂದವರು ರೀ ಯಾರು ಬಂದಿದ್ದಾರೆ ನೋಡಿ ಎಂದು ತಮ್ಮ ಪತಿಯನ್ನು ಕೂಗಿದರು. ಕಿರಣ್ ಬಾ ಕೂತ್ಕೋ ಎಂದು ರಾಜೀವ್ರವರು ಆತ್ಮೀಯತೆಯಿಂದ ಹೇಳಿದಾಗ, ಬೇಡ ಪರವಾಗಿಲ್ಲ ಸರ್, ನೀವು ಈ ಫೈಲ್ ಮರೆತ್ರಿ, ಅದನ್ನು ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ ಎಂದವ ಓರೆಗಣ್ಣಲ್ಲಿ ಜಾಹ್ನವಿಯ ಕಡೆಗೆ ನೋಟ ಹರಿಸಿದ. ಅವಳು ಮೊಬೈಲ್ನಲ್ಲಿ ಗೇಮ್ ಆಡುತ್ತಾ ಕುಳಿತವಳು ಅವನೆಡೆಗೆ ನೋಡಿ ಚಂದದ ನಗು ಬೀರಿ ಮತ್ತೆ ಗೇಮ್ ಆಡುವುದರಲ್ಲಿ ವ್ಯಸ್ತಳಾದಳು. ಸಪ್ಪೆ ಮೊರೆ ಹಾಕಿದವನು ಸರ್ ಫೈಲ್ ಎಂದು ರಾಜೀವ್ರವರ ಕೈಗೆ ಫೈಲ್ ಕೊಟ್ಟು, ನಾನೇನು ಬರ್ತೇನೆ ಸರ್, ನಾಳೆ ಆಫೀಸಲ್ಲಿ ಮೀಟ್ ಮಾಡೋಣ ಎಂದಾಗ, ಈರಪ್ಪ ಕಾಫಿ ತರ್ತೇನೆ ಎಂದರು ಜಾನಕಿಯವರು. ಬೇಡ ಮೇಡಮ್, ಇನ್ನೊಂದು ಸಾರಿ ಬರುವಾಗ ನೋಡೋಣ ಎಂದವ ಅಲ್ಲಿಂದ ತನ್ನ ಮನೆಯ ದಾರಿ ಹಿಡಿದ. ಕಿರಣ್ ಶ್ರೀಹಿತ್ನ ಆಫೀಸ್ನಲ್ಲಿ ಕೆಲಸ ಮಾಡುವ ಹುಡುಗ. ತಾನು ಮಾಡುವ ಕೆಲಸದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಅರ್ಪಣಾ ಮನೋಭಾವ ಹೊಂದಿದವನು. ಶ್ರೀಹಿತ್ ಮತ್ತು ರಾಜೀವ್ರವರಿಗೆ ಅವನೆಂದರೆ ತುಸು ಹೆಚ್ಚೇ ಪ್ರೀತಿ. ಕಿರಣ್ ಗಿರಿಜಾ ಹಾಗೂ ಹೃಷಿಕೇಶ್ ದಂಪತಿಗಳ ಕಿರಿಯ ಪುತ್ರ. ಅವನಿಗೆ ಒಬ್ಬಳು ಅಕ್ಕ ಇದ್ದಾಳೆ. ಮದುವೆಯಾಗಿ ಗಂಡ ಹಾಗೂ ಮಕ್ಕಳ ಜೊತೆ ವಿದೇಶದಲ್ಲಿದ್ದಾಳೆ. ಕಿರಣ್ ತನ್ನ ತಂದೆ ತಾಯಿಯ ಮೇಲೆ ಅಪಾರವಾದ ಪ್ರೀತಿ ಹಾಗೂ ಗೌರವವನ್ನಿಟ್ಟುಕೊಂಡ ವ್ಯಕ್ತಿ. ಬೇರೆ ಮನೆಯ ಹೆಣ್ಣು ಮಕ್ಕಳಿಗೆ ಸದಾ ಗೌರವವನ್ನು ಕೊಡುತ್ತಿದ್ದ ಹಾಗೂ ಅವರನ್ನು ತನ್ನ ಸಹೋದರಿಯಂತೆ ಕಾಣುತ್ತಿದ್ದ. ಒಂದು ದಿನ ಅಕಸ್ಮಾತಾಗಿ ತನ್ನ ಆಫೀಸ್ನಲ್ಲಿ ಕಂಡ ಮುದ್ದು ಹುಡುಗಿ ಜಾಹ್ನವಿಯ ಮೇಲೆ ಕಿರಣ್ಗೆ ಪ್ರೀತಿ ಹುಟ್ಟಿತು. ಆಗ ಅವಳಿನ್ನು ಕಾಲೇಜಿನ ಮೆಟ್ಟಲೇರುವ ವಯಸ್ಸು. ತನ್ನ ತಂದೆಯ ಜೊತೆ ಮುದ್ದು ಪೆದ್ದು ಮಾತನಾಡುತ್ತಾ ತರಲೆ ಮಾಡುವ ತುಂಟ ಹುಡುಗಿ ಅವನ ಮನಸ್ಸನ್ನು ಕದ್ದು ಬಿಟ್ಟಿದ್ದಳು. ಆದರೆ ರಾಜೀವ್ರವರ ಮೇಲೆ ಅಭಿಮಾನ ಗೌರವವನ್ನಿಟ್ಟುಕೊಂಡಿದ್ದ ಅವನಿಗೆ ಅವರ ಮಗಳನ್ನು ತಾನು ಪ್ರೀತಿಸುವುದು ತಪ್ಪು ಎಂದನಿಸಿತ್ತು. ಆದರೆ ಅವನೆಷ್ಟೇ ಪ್ರಯತ್ನಿಸಿದರೂ ಜಾಹ್ನವಿಯ ಮೇಲಿನ ಅವನ ಭಾವನೆಗಳನ್ನು ಅಳಿಸಲಾಗಲಿಲ್ಲ. ಇಂದಿಗೂ ಅವನ ಮನದಲ್ಲಿ ಅವಳ ಮೇಲಿರುವ ನಿಷ್ಕಲ್ಮಶ ಪ್ರೀತಿಯನ್ನು ಯಾರ ಬಳಿಯೂ ಹೇಳದೆ ತನ್ನ ಹೃದಯದಲ್ಲೇ ಕಾಪಾಡಿಕೊಂಡಿದ್ದಾನೆ. ಫೈಲಿನ ನೆಪದಲ್ಲಿ ರಾಜೀವ್ರವರ ಮನೆಗೆ ಹೋಗುವ ಮುಖ್ಯ ಉದ್ದೇಶ ಕೂಡ ಜಾಹ್ನವಿಯನ್ನು ನೋಡಿ ಕಣ್ತುಂಬಿಕೊಳ್ಳುವುದಷ್ಟೇ. ಮರುದಿನ ಬೆಳಗ್ಗೆಯೇ ಶ್ರೇಯಾಳ ಮನೆಯಲ್ಲಿ ಹಾಜರಾಗಿದ್ದಳು ಜಾಹ್ನವಿ. ಏನಮ್ಮ ಇವತ್ತು ನಮ್ಮ ಮನೆ ಕಡೆ ಬಂದಿದ್ಯಾ ಎಂದು ನಗುತ್ತಲೇ ಕೇಳಿದ ಮುರಳಿಯವರಿಗೆ, ಅಂಕಲ್ ನನಗೆ ನಿಮ್ಮೆಲ್ಲರ ನೆನಪಾಗ್ತಿತ್ತು, ಡ್ಯಾಡಿ ಹತ್ರ ವಿಷಯ ಹೇಳ್ದೆ ಹೋಗಿ ಬಾ ಅಂದರು ಎಂದವಳು, ಎಲ್ಲಿ ಅಂಕಲ್ ಶ್ರೇಯುಬ್ರೋ ಕಾಣಿಸ್ತಾ ಇಲ್ಲ ಎಂದಳು.
ಅವನು ರೂಮಲ್ಲಿದ್ದಾನೆ ಎಂದವರೇ ಮೃದುಲಾ ಎಂದು ತಮ್ಮ ಪತ್ನಿಯನ್ನು ಕೂಗಿದರು. ಅವರು ಜಾಹ್ನವಿಗೆ ಕಾಫಿ ತಂದವರೇ, ತಗೋ ಪುಟ್ಟ ಕಾಫಿ ಕುಡಿ ಎಂದವರು ಮುರಳಿಯವರ ಕಡೆಗೆ ತಿರುಗಿ, ಹೇಳಿ ಯಾಕೆ ಕೂಗಿದ್ದು ಎಂದರು. ಮೃದುಲಾ ಜಾಹ್ನವಿಗೆ ಶ್ರೇಯು ರೂಮ್ ಹತ್ರ ಕರ್ಕೊಂಡು ಹೋಗು ಎಂದರು. ಸರಿ ಎಂದವರು ತಲೆಯಾಡಿಸಿದರೆ, ಬೇಡ ಆಂಟಿ, ನಾನೇ ಹೋಗಿ ಮಾತಾಡ್ಸ್ಕೊಂಡು ಬರ್ತೇನೆ, ನೋ ಪ್ರಾಬ್ಲಮ್ ಎಂದಳು ಕಾಫಿ ಹೀರುತ್ತಾ. ಹೌದು ಸಿಸ್ಸೆಲ್ಲಿ? ನಾನು ಇಲ್ಲಿದ್ದೇನೆ, ಬೇಕ್ರಿಗೆ ಹೋಗಲು ರೆಡಿ ಆಗ್ತಿದ್ದೆ ಎಂದಳು ಶ್ರೇಯಾ. ಸಿಸ್ ಬಾ ಕೂತ್ಕೋ ಇಲ್ಲಿ ಎಂದಳು ತನ್ನ ಪಕ್ಕದ ಜಾಗವನ್ನು ತೋರುತ್ತಾ. ಅವಳ ಬಳಿ ಕುಳಿತವಳು, ಹೇಗೆ ನಡೀತಿದೆ ಸ್ಟಡೀಸ್ ಎಂದು ಪ್ರಶ್ನಿಸಿದಳು. ಓ, ಅದು ಅದರ ಪಾಡಿಗೆ ಚೆನ್ನಾಗಿ ನಡೀತಿದೆ, ಆದರೆ ನಾನು ಮಾತ್ರ ಸ್ವಲ್ಪ ಹಿಂದೆ ನಡೀತಿದ್ದೇನೆ ಎಂದು ಹಲ್ಲು ಕಿಸಿದಳು. ಅಮ್ಮ ಸ್ವರ ಬಂದಿದ್ದಾಳಾ ಎನ್ನುತ್ತಾ ಮೆಟ್ಟಿಲಿಳಿದು ಬಂದ ಶ್ರೇಯಸ್ ಜಾಹ್ನವಿಯನ್ನು ನೋಡಿ, hi Jahnavi, extra female voice ಕೇಳಿ ಬಾಯಿ ಬಡುಕಿ ಸ್ವರ ಬಂದಿದ್ದಾಳೆ ಅಂದ್ಕೊಂಡೆ ಎಂದವ ಅವಳ ಪಕ್ಕದಲ್ಲಿ ಕುಳಿತು ಹೇಗಿದ್ಯಾ ಎಂದು ಕೇಳಿದ. ಸೂಪರ್, ನೀನು? ಸೂಪರೋ ಸೂಪರ್ ಎಂದು ನಕ್ಕ. ಸ್ವಲ್ಪ ಹೊತ್ತು ಅವರ ಜೊತೆ ಹರಟಿದ್ದ ಶ್ರೇಯಾ ಬೇಕರಿಯ ಕಡೆಗೆ ಹೊರಟಳು. ಅಂಕಲ್, ನೀವೀಗ ಹೇಗಿದ್ದೀರಿ? ನಿಮ್ಮ ಟ್ರೀಟ್ಮೆಂಟ್ ನಡೀತಿದೆ ಅಂದರು ಡ್ಯಾಡಿ ಎಂದು ವಿಚಾರಿಸಿದಳು ಜಾಹ್ನವಿ. ಮೊದಲಿಗಿಂತ ಬೆಟರ್ ಪುಟ್ಟ. ಜಾಹ್ನವಿ ಬಾ, ನಾವು ಗೇಮ್ ಆಡುವ ಎಂದು ಶ್ರೇಯಸ್ ಕರೆದಾಗ ಸರಿ ಎಂದು ಅವನ ಜೊತೆ ಹೊರಟಳು. ಬೇಕರಿಗೆ ತಲುಪಿದವಳ ಹಿಂದೆ ಪ್ರೇಕ್ಷಾ ಕೂಡ ತಲುಪಿದಳು. ಅವಳ ಮೊಗದಲ್ಲಿ ಏನೋ ಬದಲಾವಣೆ ಕಂಡವಳು ನಗುತ್ತಾ, ನಿನ್ನ ಪ್ರೀತಿಯ ವಿಷಯ ಪ್ರವೀಣ್ಗೆ ಹೇಳಿದ್ಯಲ್ವಾ, ಅವರೇನಂದ್ರು ಎಂದು ಪ್ರಶ್ನಿಸಿದಳು. ಅವನು ತುಂಬ ಖುಷಿಪಟ್ಟ. ಮತ್ತು ನೀನು ನೀನು ಖುಷಿಯಾಗಿಲ್ವಾ? ಖುಷಿಯಾಗಿದ್ದೇನೆ ಎಂದು ಚಂದದ ನಗು ಬೀರಿದವಳು ತನ್ನ ಕೆಲಸದತ್ತ ಗಮನ ಹರಿಸಿದಳು. ಅಷ್ಟರಲ್ಲಿ ಗ್ರಾಹಕರೊಬ್ಬರು ಬಂದು ನಮಸ್ತೆ ಮೇಡಮ್ ಎಂದರು. ಪ್ರತಿಯಾಗಿ ನಮಸ್ತೆ ಎಂದವಳು ಏನು ಬೇಕು ಸರ್ ಎಂದು ಕೇಳಿದಳು. ನಾಳೆ ನನ್ನ ಮಗಳ ಬರ್ತ್ಡೇ ಕಣಮ್ಮ, ಒಂದು ಕೇಕ್ ಬೇಕಿತ್ತು ಎಂದರು. ಸರಿ ಸರ್, ಮಾಡಿಕೊಡ್ತೇವೆ. ಯಾವ ಕೇಕ್ ಬೇಕು ಸರ್? ಅವಳಿಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ. ಸರಿ ಸರ್, ಅದನ್ನೇ ಮಾಡಿಕೊಡ್ತೇವೆ. ನೀವು ಇಲ್ಲಿಗೆ ಬರ್ತೀರಾ ಅಥವಾ ನಾವು ನಿಮ್ಮ ಮನೆಗೆ ಕೇಕ್ ತಲುಪಿಸಬೇಕಾ? ಬೇಡಮ್ಮ, ನಾವೇ ಬಂದು ತಗೊಂಡು ಹೋಗ್ತೇವೆ. ಎಷ್ಟು ಗಂಟೆಗೆ ಬರ್ತೀರಿ ಸರ್? ಐದು ಗಂಟೆಗೆ. ಸರಿ ಸರ್, ಕೇಕ್ ರೆಡಿ ಇರುತ್ತೆ. ಸರಿ ಎಂದ ವ್ಯಕ್ತಿ ಅಲ್ಲಿಂದ ಹೋದ. ಪ್ರೇಕ್ಷಾ, ಹಾಂ ಶ್ರೀ, ನಾನು ಸ್ವಲ್ಪ ಅಕೌಂಟ್ಸ್ ಚೆಕ್ ಮಾಡ್ತೇನೆ, ಕೆಲವು ಪೇಮೆಂಟ್ಸ್ ಪೆಂಡಿಂಗ್ ಇದೆ. ಓಕೆ ಶ್ರೀ, ಕಸ್ಟಮರ್ಸ್ ಬಂದರೆ ನಾವು ನೋಡ್ತೇವೆ. ಹಾಂ ಎಂದವಳು ಅಕೌಂಟ್ಸ್ ನೋಡಲು ಹೋದಳು. ಮುಂದುವರಿಯುವುದು.